ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back AnuLoki Vlogs. ನಿನ್ನೆ ಒಂದು ವ್ಲಾಗ್ ಹಾಕಿದ್ದೆ, ಹೆಲ್ತ್ ಪ್ರಾಬ್ಲಮ್ ಆಗಿತ್ತಲ್ಲ, ಆ ವಿಡಿಯೋನ ಹಾಕಿದ್ದೆ ನಿನ್ನೆ. ಸೊ ಇವತ್ತು ನಾನು ಯಾವ ವ್ಲಾಗ್ ಹಾಕಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ರಾಯರ ದೇವಸ್ಥಾನಕ್ಕೆ ಹೋಗಿ ನಾನು 3 ತಿಂಗಳಾಯಿತು ಅಂತಲೇ ಹೇಳ್ಬೋದು. ನನಗೆ ಹೇಳೋದಕ್ಕೆ ನಿಜವಾಗ್ಲೂ ನಾಚಿಕೆ ಆಗ್ತಿದೆ. ನಾಚಿಕೆ ಅನ್ನೋದಕ್ಕಿಂತ ನನಗೆ ಟೈಮೇ ಸಿಗ್ತಾ ಇರಲಿಲ್ಲ, ತುಂಬಾ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಅದ್ರ ಜೊತೆಗೆ ಅದು ಇದು ಏನೇನಾದರೂ ಒಂದೊಂದು ಮಧ್ಯೆ ಬರ್ತಾನೆ ಇತ್ತು. ಬೇರೆ ದಿವಸದಲ್ಲಿ ನಾನು ಫ್ರೀ ಇದ್ದಿದ್ರು ಟ್ಯೂಸ್ಡೇನೇ ನನಗೇನಾದರೂ ಒಂದೊಂದು ಕೆಲಸ ಬಿದ್ದುಬಿಡ್ತಿತ್ತು. ತುಂಬಾ ಬೇಜಾರಾಗ್ತಿತ್ತು, ಏನಕ್ಕೆ ಈ ಥರ ಆಗ್ತಿದೆ, ಏನಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ರೀಸನ್ನೇ ಗೊತ್ತಿಲ್ಲ. ಕಾಯೆಲ್ಲ ಕಟ್ಟಿದ್ದೀನಿ, 9 ತಿಂಗಳು ಒಳಗಡೆ ಮುಗಿಸ್ಬೇಕು, 21 ವಾರ ಕಂಪ್ಲೀಟ್ ಮಾಡಲೇಬೇಕಿತ್ತು. ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬಾ ಬೇಜಾರಾಗ್ತಿತ್ತು, ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಏನಕ್ಕೆ ಈ ಥರ ಆಗ್ತಿದೆ, ಏನಕ್ಕೆ ಈ ಥರ ಆಗ್ತಿದೆ. ಅದಲ್ಲದೆ ಮಕ್ಳಿಗೆ ಬೇರೆ ಅಮ್ಮ ಆಯಿತು, ಇಬ್ರಿಗೂ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಇಬ್ರಿಗೂ ಸ್ವಲ್ಪ ನಾನು ಟೈಮ್ ತೊಗೊಂಡೆ ಅವಾಗ. ಆಮೇಲೆ ನನಗೆ ಹುಷಾರಿಲ್ಲ, ನಾನೀಗ 15 ಡೇಸ್ ಮಲ್ಕೊಂಡೆ. ನಮ್ಮದೇ 1.5 ತಿಂಗಳಾಗೋಯ್ತು. ಇನ್ನು ಅಲ್ಲೋಗೋದು ಇಲ್ಲೋಗೋದು, ಮತ್ತು ಮಾಮೂಲಿ ಹೆಣ್ಮಕ್ಳದ್ದು ಇದ್ದೇ ಇರುತ್ತಲ್ಲ ಪೀರಿಯಡು, ಅದು ಇದು ಅಂದ್ಕೊಂಡು 3 ತಿಂಗಳು ಎಳ್ಕೊಂಡು ಹೊಂಟೆ. ಹೋಗಿ 3 ತಿಂಗಳು ಯಾವ ಥರ ಆಯಿತು ಅಂತಲೇ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಅಷ್ಟು ಬೇಜಾರಾಯಿತು. ಈಗ ನಿನ್ನೆ ಹಾಕಿದ್ನಲ್ಲ, ಸೊ ನನಗಂತೂ ತುಂಬಾ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ನಾನು ಹುಷಾರೆಲ್ಲ ಆದಮೇಲೆ ಮಾಮೂಲಿ ಚೆನ್ನಾಗೆಲ್ಲ ಆದೆ. ಚೆನ್ನಾಗಾದಮೇಲೆ ಯಾಕೋ ಸ್ವಲ್ಪ ಮನಸ್ಸಿಗೆ ಒಂಥರ ಬೇಜಾರಾಗ್ತಿತ್ತು. ಹೆಲ್ತೆಲ್ಲ ಸರಿ ಹೋದ್ರೂ ಯಾಕೋ ಮನ್ಸಿಗೆ ಸಮಾಧಾನನೇ ಇರ್ತಿರಲಿಲ್ಲ. ಇಲ್ಲ ಟೆನಿಕೋಸ್ ನಾನು ಮಂಡೇ ಅಂದ್ಕೊಂಡೆ ಮಲ್ಕೊಂಡೆ, ಪೂಜೆ ಮಾಡಿಬಿಟ್ಟು ದೇವರಿಗೆ ಮಂಡೇ ಅಂದ್ಕೊಂಡೆ ಮಲ್ಕೊಂಡೆ. ಇಲ್ಲ ನಾಳೆ ಬಂದೇ ಬರ್ತೀನಿ ರಾಯರೇ, ನನ್ನನ್ನು ಕರೆಸ್ಕೊಳ್ಳಿ, ಯಾಕೆ 3 ತಿಂಗಳಾದರೂ ಈ ಥರ ಆಗ್ತಿದೆ ಗೊತ್ತಿಲ್ಲ ನನಗೆ ಅಂತ ಹೇಳ್ಬಿಟ್ಟೆ ನಾನು ಮಲ್ಕೊಂಡೆ. ಮತ್ತು ಮಾರನೇ ದಿನ ಟ್ಯೂಸ್ಡೇ ಬೆಳಿಗ್ಗೆ ಎದ್ದು ಹೋಗೋಣ ಅಂತ ಹೇಳಿದ್ದಕ್ಕೆ ನನಗೆ ಯಾಕೋ ಆಗಲೂ ಸಮಾಧಾನ, ಹೋಗಬೇಕು ಅನ್ನೋದಿದೆ, ಬಟ್ ಹೋಗೋಕ್ಕಾಗ್ತಾಯಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಆಮೇಲೆ ಮನಸ್ಸಲ್ಲೊಂದು ಅಂದ್ಕೊಂಡೆ, ಇಲ್ಲ ಮಕ್ಕಳು ಬರಲಿ, ಮಕ್ಕಳು ಬಂದಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಮಾಮೂಲಿ ಡೈಲಿ ನನ್ನ ರೊಟೀನ್ ಏನಿರುತ್ತೋ ಅದನ್ನು ನಾನು ಮಾಮೂಲಿ ಫಾಲೋ ಮಾಡ್ತಾಯಿದ್ದೆ. ಆಮೇಲೆ ಮಕ್ಕಳು ಬಂದರು. ಅದಲ್ಲದೆ ಈ ವಾರ ಪೂರ್ತಿ ಮಕ್ಕಳಿಗೆ ಆ್ಯನ್ಯುವಲ್ ಡೇ ಏನೋ ಇದೆ, last week, next week, sorry, next week annual day ಏನೋ ಇದೆ. ಮಕ್ಕಳು ಇಬ್ಬರೂ ಕೂಡ ಡ್ಯಾನ್ಸಿಗೆ ಸೇರಿಸ್ಬಿಟ್ಟಿದ್ದೀನಿ. ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ಮಕ್ಕಳಿಗೆ. 1 ಅವರ್ ಎಕ್ಸ್ಟ್ರಾ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ. ಸೊ ಇವಾಗ 3 ಗಂಟೆಗೆ ಬಿಡ್ತಿದ್ದವರು ಇವಾಗ 4 ಗಂಟೆಗೆ ಬಿಡ್ತಿದ್ದಾರೆ. 4 ಗಂಟೆ ತನಕ ಕಾಯಬೇಕಿತ್ತು ನಾನು ಮಕ್ಕಳನ್ನ. 4 ಗಂಟೆಗೆ ಮಕ್ಕಳು ಬಂದ ಮೇಲೇ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಹೊರಡೋಣ ಅಂತೇಳಿ ನಾನು ಸುಮ್ಮನಾದೆ. ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಟ್ಯೂಸ್ಡೇ ಹೋಗಲಿಲ್ಲ. 4 ಗಂಟೆ ತನಕ ಕಾದು ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ನಾನು ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಇದ್ದೆ. ಮಕ್ಳಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಾವಿಲ್ಲಿ ನಾವು ಮನೆ ಬಿಡೋದಕ್ಕೆ ಒಂದು 5 ಓ ಕ್ಲಾಕ್ ಆಗೇ ಹೋಯಿತು.
ಇನ್ನು ಬಸ್ಸು ಸಿಗುತ್ತೋ, ಆ ಕಡೆ ಆಟೋ ಬಸ್ಸೇನೋ ಓಡಾಡ್ತಾ ಇರುತ್ತೆ, ಬಟ್ ಆ ಕಡೆ ಆಟೋ ರೂಟ್ ಯಾವ ರೀತಿ ಇದೆ ಅಂತಲೇ ನಿಜವಾಗ್ಲೂ ಗೊತ್ತು. ಆಟೋ ರೂಟ್ ಇದೆ, ತುಂಬಾ ಆಟೋಗಳು ಸಿಗುತ್ತೆ. ಸೊ ಸಂಜೆ ಆದಮೇಲೆ ಯಾವ ರೀತಿ ಆಟೋ ರೂಟ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆ ಟೆನಿಕಾಸ್ಟ್ ಎಷ್ಟೊತ್ತಾದರೂ ಸರಿ, ನಮ್ಗೆ ರಾತ್ರಿ 10 ಗಂಟೆ 11 ಗಂಟೆ ಆದರೂ ಪರವಾಗಿಲ್ಲ, ನಮ್ಮ ಯಜಮಾನ್ರು ಬೇಕಾದ್ರೆ ಬಂದು ಕರ್ಕೊಬರ್ತಾರೆ, ಬರೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತಿರ್ಲಿಲ್ಲ. ಫಸ್ಟು ನೆಮ್ಮದಿ ಬೇಕು, ಸಮಾಧಾನ ಬೇಕು ಮನಸ್ಸಿಗೆ. ಯಾಕೋ ಒಂಥರ ಕಲಹ, ಒಂಥರ ಏನು ಅಂತಲೇ ಹೇಳೋಕ್ಕಾಗಲ್ಲ, ಒಂಥರ ಏನೇನೋ ಒಂಥರ ಆಗ್ತಿತ್ತು, ಮನ್ಸಿಗೆ ಸಮಾಧಾನನೇ ಇರಲಿಲ್ಲ. ಸೊ ಮನ್ಸಿಗೆ ಫಸ್ಟು ನೆಮ್ಮದಿ ಬೇಕಿತ್ತು. ಸೊ ಅದರಿಂದ ನಾನು ಹೋಗಲೇಬೇಕು, ಎಷ್ಟೊತ್ತಾದರೂ ಪರವಾಗಿಲ್ಲ, ನನ್ನ ಮನ್ಸಿಗೆ ಸಮಾಧಾನ ಆಗೋ ತನಕ ನಾನು ಕೂತ್ಕೊಂಡು ಇವತ್ತು ಅಲ್ಲಿಂದ ಬರಬೇಕು ಅಂತ ಡಿಸೈಡ್ ಮಾಡಿಕೊಂಡೇ ಹೊರಟೆ ನಾನು ಅವತ್ತು. ಮಕ್ಕಳನ್ನ ಕರ್ಕೊಂಡು ಹೊರಟಾಗ ನಾನು 5 ಗಂಟೆ ಹತ್ತತ್ರ ಆಗಿತ್ತು. ಆ ಕಡೆ ರೂಟ್ಗೆ ನಮ್ಮ ಕಡೆ ಏರಿಯಾದಲ್ಲಿ ತುಂಬಾ ಬಸ್ಗಳಿದೆ, ಬಸ್ದೇನು ತೊಂದರೆ ಇಲ್ಲ. ಸೊ ಅಲ್ಲೋಗಿ ಆಟೋದೇ ನನಗೆ ಪ್ರಾಬ್ಲಮ್ ಆಗೋದು. ಹೋಗಿ ಆಟೋದಲ್ಲಿ ಕೂತ್ಕೊಂಡ್ವಿ, ಮಾಮೂಲಿ ಸೀಟ್ ಆಗಲೇಬೇಕು. ಸೊ ಸೀಟ್ ಆಗೋ ತನಕ ಕಾಯ್ತಾ ಕೂತಿದ್ವಿ. ಸೀಟ್ ಆದಮೇಲೆ ಮಾಮೂಲಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ದೇವಸ್ಥಾನದ ಹತ್ರ ಹೋಗಿದ ತಕ್ಷಣವೇ, ಒಳಗಡೆ ಕಾಲು ಹಾಕಿದ ತಕ್ಷಣ ನಿಜವಾಗ್ಲೂ ಏನೋ ಒಂದು ಇದೆ ಅಲ್ಲಿ ದೇವಸ್ಥಾನದಲ್ಲಿ, ನಿಜವಾಗ್ಲೂ ಸತ್ಯವಾಗ್ಲೂ ಏನೋ ಇದೆ ಅಲ್ಲಿ. ಅದಂತೂ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಅಷ್ಟು ಪವರ್ ಇಲ್ಲದೇ ಅಲ್ಲಿ ಇಷ್ಟು ಭಕ್ತಾದಿಗಳು ಹೋಗೋದಕ್ಕೆ ಚಾನ್ಸೇ ಇಲ್ಲ, ಇಷ್ಟು ಭಕ್ತಿ ಬರೋದಕ್ಕೂ ಕೂಡ ಚಾನ್ಸ್ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೋಗಿ ಪ್ರದಕ್ಷಿಣೆ ಎಲ್ಲ ಹಾಕಿ ಕೈ ಮುಕ್ಕೊಂಡು ಎಷ್ಟೊತ್ತು ನಿಂತ್ಕೊಬಿಟ್ಟೆ ಅಂದರೆ ದೇವ್ರ ಮುಂದೆಲಿ ಸುಮಾರು ಹೊತ್ತು ತನಕ ನಿಂತ್ಕೊಬಿಟ್ಟೆ. ಬಟ್ ಕಣ್ಣಲ್ಲಿ ನೀರೇ ಬರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ನನ್ನ ಮನ್ಸಲ್ಲಿ ನೋವು ತುಂಬಾ ಇದೆ, ಬಟ್ ಕಣ್ಣಲ್ಲಿ ಯಾಕೋ ನೀರು ಬರಲೇ ಇಲ್ಲ ನನಗೆ. ಸುಮ್ಮನೆ ಹಂಗೆ ನಿಂತ್ಕೊಬಿಟ್ಟೆ ದೇವ್ರನ್ನ ನೋಡಿಕೊಂಡು ಒಂದಷ್ಟೋ ತನಕ. ನನಗಿದ್ದಿದ್ದು ನೋವು, ಮನಸ್ಸಲ್ಲಿ ಇದ್ದಿದ್ದು ನೋವು, ಬೇಜಾರು, ಸಂಕಟ, ಮತ್ತು ಎಲ್ತ್ ಪ್ರಾಬ್ಲಮ್ಮು ಎಲ್ಲ ಆ ಕ್ಷಣಕ್ಕೆ, ನಿಜವಾಗಿ ಆ ಕ್ಷಣಕ್ಕೆ ಅಂತಲ್ಲ, ಆ ಕ್ಷಣದಲ್ಲಿ ಹೋಗಿದ್ದು ಇನ್ನೂ ಕೂಡ ನನಗದು ಬಂದಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಅದು ನನಗೆ ಅಷ್ಟು ಖುಷಿ ಕೊಡ್ತು. ಆ ಟೆನಿಕಾಸ್ಟ್ ನಾನು ಅದೇ ಅಂತ ಅಂದ್ಕೊಂಡಿದ್ದೀನಿ ಇವಾಗ, ಇಲ್ಲ ವಾರಕ್ಕೆ ಒಂದು ಸಲನಾದರೂ ಪ್ರಯತ್ನ ಪಟ್ಟೇ ಪಡ್ತೀನಿ, ಬಂದೇ ಬರ್ತೀನಿ, ಹೆಂಗೆ ಮಾಡ್ತಿದ್ನೋ ನಾನು ಅದೇ ಥರ ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಸಮಾಧಾನ ಆಯಿತು, ಖುಷಿ ಆಯಿತು. ಅದ್ರ ಜೊತೆಗೆ ಅವತ್ತು ಮಂತ್ರಾಲಯಕ್ಕೆ ಯಾರೋ ಹೋಗಿ ಬಂದಿದ್ದರು, ಅವರು ರಾಯರ ಪ್ರಸಾದ ತೊಗೊಂಬಂದು ಕೊಟ್ಟರು. ಮಂತ್ರಾಲಯದಿಂದ ಬಂದಿದ್ದವರು ಊಟ ಮಾಡ್ಬೇಕಿದ್ರೆ ಅದು ಕೂಡ ಸಿಕ್ತು, ಅದೊಂದು ಖುಷಿ ಆಯಿತು ನನಗೆ ಅವತ್ತು. ಊಟ ಮಾತ್ರ ನಿಜವಾಗ್ಲೂ ಅಲ್ಲಂತೂ ಎರಡು ಮಾತಿಲ್ಲ, ಎರಡು ಮಾತಾಡೋಗಿಲ್ಲ, ಅಮೃತ ಅಂತಲೇ ಹೇಳ್ಬೋದು. ಆ ಥರ ಆ ಜಾಗದಲ್ಲಿ ಮಾತ್ರ ನಿಜವಾಗ್ಲೂ ಸುಳ್ಳಲ್ಲ, ಏನೋ ಇದೆ, ಏನೋ ಇದೆ, ಏನಿಲ್ಲದೆ ಇಲ್ಲ ಅಲ್ಲಿ. ನೆಮ್ಮದಿ ಇದೆ ಫಸ್ಟು. ಆ ಜಾಗಕ್ಕೆ ಹೋದರೆ ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು, ಮನ್ಸಿಗೆ ನೆಮ್ಮದಿ ಆಯಿತು. ಹೋಗಿದ್ದಕ್ಕೂ ನನ್ನ ಮಕ್ಕಳು ಕರ್ಕೊಂಡು ನನಗೆ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಅವತ್ತಿನ ದಿನ ಮಾತ್ರ ತುಂಬಾ ಖುಷಿ ಆಯಿತು.
ನಾನು ಹೋಗಿದ್ದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದರಿಂದ ಈ ವಿಡಿಯೋನ ಸ್ವಲ್ಪ ಮಾತ್ರ ಮಾಡಿಕೊಂಡಿದ್ದೆ. ಅದಕ್ಕೆ ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.